ಅಲಂಕಾಪುರಿ ಪುಣ್ಯಭೂಮಿ ಪವಿತ್ರ, तेथे नांदतो ज्ञानराजा सुपात्र, तया आठविता महापुण्यराशी, ನಮಸ್ಕಾರ ಮಾಝ ಸದ್ಗುರು ಜ್ಞಾನೇಶ್ವರಾಚಿ. ಮಹಾವಿಷ್ಣುವಿನ ಅವತಾರಿ ಪುರುಷರೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಮಾವುಲಿ ಜ್ಞಾನೇಶ್ವರ ಮಹಾರಾಜರು ಮಾತೃ ಸಮಾನರಾಗಿದ್ದು, ಮಾವುಲಿ ಜ್ಞಾನೇಶ್ವರ ಮಹಾರಾಜರು ಲೋಕ ಕಲ್ಯಾಣಾರ್ಥವಾಗಿ ಪವಿತ್ರ ಜ್ಞಾನೇಶ್ವರಿ ಗ್ರಂಥವನ್ನು ರಚನೆ ಮಾಡುವ ಮೂಲಕ ಸೂಕ್ಷ್ಮ ನಿದರ್ಶನಗಳನ್ನು ಭಕ್ತಜನರಿಗೆ ತಿಳಿಸುವ ಮೂಲಕ ಜಗತ್ತಿನ ಕಲ್ಯಾಣ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅಂತಹ ಮಾವುಲಿ ಜ್ಞಾನೇಶ್ವರ ಮಹಾರಾಜರು ರಚಿಸಿರುವಂತಹ ಜ್ಞಾನೇಶ್ವರಿ ಪಾರಾಯಣ, ಹರಿಪಾಠ್ ಮತ್ತು ಅಭಂಗಗಳನ್ನು ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರೆಲ್ಲರೂ ಅಭಂಗಗಳನ್ನು ಹಾಡುವುದರ ಮೂಲಕ ತಮ್ಮ ತಮ್ಮ ಜನ್ಮ ಸಾರ್ಥಕತೆಗೋಸ್ಕರವಾಗಿ ಪರಮಾತ್ಮನ ಸನ್ನಿಧಾನದಲ್ಲಿ ಭಜನೆ, ಕೀರ್ತನೆ, ಪ್ರವಚನ ಮತ್ತಿತರೆ ಧಾರ್ಮಿಕ ಕೈಂಕರ್ಯಗಳ ಮೂಲಕ ಭಕ್ತಿಯ ಸಮರ್ಪಣೆ ಸಮರ್ಪಿಸುವುದರೊಂದಿಗೆ ಕೃತಾರ್ಥರಾಗುತ್ತಿದ್ದಾರೆ. ಅಂತಹ ಮಾತೃಸ್ವರೂಪ ಮಾವುಲಿ ಜ್ಞಾನೇಶ್ವರ ಮಹಾರಾಜರು ಕೊಡಮಾಡಿರುವಂತಹ ಪವಿತ್ರ ಗ್ರಂಥಗಳ ಕೊಡುಗೆ ವಿಶ್ವದಾದ್ಯಂತ ಇಂದಿಗೂ ಕೂಡ ಪಾರಾಯಣ ಮತ್ತಿತರೆ ಧಾರ್ಮಿಕ ಕೈಂಕರ್ಯಗಳಲ್ಲಿ ಪ್ರಸ್ತುತಿಗೊಳಿಸುವ ಮೂಲಕ ಜಗತ್ತಿನ ಕಲ್ಯಾಣ ಕಾರ್ಯವನ್ನು ಕೈಗೊಂಡಿರುವಂಥದ್ದು ಭಕ್ತಿ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ಸುಕ್ಷೇತ್ರ ಆಳಂದಿ, ಪಂಢರಾಪುರ, ಕರ್ನಾಟಕ ರಾಜ್ಯವು ಒಳಗೊಂಡಂತೆ ದೇಶದಾದ್ಯಂತ ಮಾವುಲಿ ಜ್ಞಾನೇಶ್ವರ ಮಹಾರಾಜರನ್ನು ಶ್ರದ್ಧಾ, ಭಕ್ತಿ ಹಾಗೂ ಗೌರವಪೂರ್ವಕವಾಗಿ ಮನಗಾಣುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಸುಕ್ಷೇತ್ರ ಆಳಂದಿಯಲ್ಲಿ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಸಮಾಧಿ ಸೋಹಳ ಧಾರ್ಮಿಕ ಕೈಂಕರ್ಯವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ್ದು ಭಕ್ತಿ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ದೇವಸ್ಥಾನದ ಸಮಿತಿಯವರು ಮತ್ತು ಆತ್ಮೀಯರು ಸಂಗ್ರಹಿಸಿಕೊಟ್ಟಂತಹ ದೃಶ್ಯಾವಳಿ ಮತ್ತು ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ಸರ್ವರಿಗೂ ಮಾವುಲಿ ಜ್ಞಾನೇಶ್ವರ ಮಹಾರಾಜರ ಕೃಪಾನುಗ್ರಹವಾಗಲಿ. ನಮಸ್ಕಾರಗಳು.